ತುಂಬಾನೇ ಕ್ಯೂಟ್ ಆಗಿರುವಂತಹ ಈ ಒಂದು ನೆಕ್ ಪೀಸ್ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಜುಮ್ಕಾ ಬಂದಿರೋದು ಸಿಕ್ಕಾಬಟ್ಟೆ ಒಳ್ಳೆ ಲುಕ್ನ ಕೊಡ್ತಾ ಇದೆ. ಜಾಡು ಕುಂದನ್ ರಿಯಲ್ ಯಾವ ತರ ಬರುತ್ತೆ, ಇದು ಕೂಡ ಅದೆಷ್ಟೇ ಪ್ರೀಮಿಯಂ ಕ್ವಾಲಿಟಿ ರಿಚ್ ಲುಕ್ನ ಇದು ನಿಮಗೆ ಕೊಡುತ್ತೆ. ತ್ರೀ ಡಿ ಪೆಂಡೆಂಟ್ ಇದು ಕೃಷ್ಣ ಹಾಗೆ ಕಾಮಧೇನು ಎರಡು ಕೂಡ ಒಟ್ಟಿಗೆನೆ ಬರುತ್ತೆ. ಜಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ನೆಕ್ಲೆಸ್ಗೆ ನಿಮಗೆ ಮಾಂಟಿಕಾ ಕೂಡ ಬರುತ್ತೆ. ತುಂಬಾನೇ ಹೈ ಪ್ರೀಮಿಯಂ ಕ್ವಾಲಿಟಿ ಇದೆ. ಆಫ್ಟರ್ ಲಾಂಗ್ ಟೈಮ್ ಈ ಒಂದು ಬ್ಯೂಟಿಫುಲ್ ನೆಕ್ ಪೀಸ್ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ gold ಪಾಲಿಶ್ ಅಲ್ಲಿ ಬರುತ್ತೆ. ಇದನ್ನು ನಿಮಗೆ gold ರೆಪ್ಲಿಕಾದಲ್ಲಿ ಪಾಲಿಶ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. Hello, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬೀಡ್ಸ್ ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬಾನೇ ಟ್ರೆಂಡಿಂಗ್ ಆಗಿರುವಂತಹ ಬೀಡ್ಸ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಡೆಫಿನೆಟ್ಲಿ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ತುಂಬ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಜಾಡು ಕುಂದನ್ ಟೈಪು ಹಾಗೆ ಏಡಿ ಸ್ಟೋನ್ ತರದ್ದು jewellery ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಅದ್ಯ ಜ್ಯುವೆಲ್ರಿನ ಫಾಲೋ ಮಾಡಿ, ಅದನ್ನ ಮರಿಬೇಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನೀವು ಡೈರೆಕ್ಟಾಗಿ shop ಗೂ ಕೂಡ ವಿಸಿಟ್ ಮಾಡ್ಬೋದು. ನನ್ನ shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಆ್ಯಂಡ್ ನನ್ನ shop ಇರೋದು ಮಾದನಾಯಕನಹಳ್ಳಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ bus number two fifty eight. ಏನಾದ್ರು ಮೆಟ್ರೋಲ್ ಬರ್ತೀರಾ ಅಂದರೆ ಮೆಟ್ರೋ ಇವಾಗ ಮಾದಾವರದಾಗ ಇದೆ. ಇಳ್ಕೋಬೇಕಾಗಿರೋ ಸ್ಟಾಪ್ ಮಾದನಾಯಕನಹಳ್ಳಿ. ಸೊ ನೀವು ಮಾದನಾಯಕನಹಳ್ಳಿ ಇಳ್ಕೊಂಡು ಅಲ್ಲಿಂದ just two minutes walkable distance ನನ್ನ shop ನಿಮಗೆ ಸಿಗುತ್ತೆ. ಎಸ್, ಇವತ್ತು ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
This beautiful ಆಗಿರುವಂತಹ ನಕ್ಷಿ ಡಿಸೈನ್ ಇರುವಂಥ ಈ ಒಂದು ಪ್ಯಾಟ್ರನ್ ಸರ ಇದು ಸಕ್ಕತ್ತಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡನ್ ಬೀಡ್ಸಲ್ಲಿ ಬರುತ್ತೆ. ಇದರಲ್ಲಿ ಬೀಡ್ಸು ಟೂ ಟೈಪ್ಸಲ್ಲಿ ಬರುತ್ತೆ. ಒಂದು ಬಂದ್ಬಿಟ್ಟು ರೌಂಡ್ ಬೀಡ್ಸ್ ಆದರೆ ಇನ್ನೊಂದು ಬಂದ್ಬಿಟ್ಟು ಫ್ಯಾನ್ಸಿ ಬೀಡ್ಸ್ ಥರ ಬರುತ್ತೆ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಹಾಗೆ ಜುಮ್ಕಾ ಬಂದ್ಬಿಟ್ಟು ನಿಮಗೆ ಗ್ರೀನ್ ಬೀಡ್ಸ್ ಜುಮ್ಕಾನೇ ಬರುತ್ತೆ. ಜೊತೆಗೆ ಜುಮ್ಕಾದಲ್ಲೂ ಕೂಡ ಲಕ್ಷ್ಮಿ ಬರುತ್ತೆ. ಸೂಪರ್ ಆಗಿದೆ ಗೈಸ್ ನಿಜವಾಗೂ. ಆ್ಯಂಡ್ ಇದು ಬಂದ್ಬಿಟ್ಟು ಲೆಂತು ಇನ್ನೊಂದು ಸ್ವಲ್ಪ ಉದ್ದ ಬರುತ್ತೆ, ಬಟ್ ನಾನು ಬ್ಯಾಕ್ ಸೈಡ್ಗೆ ಸ್ವಲ್ಪ ಕಟ್ಟಾಗಲಿ ಥರ ಹಾಕಿದ್ದೀನಿ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ gold ರೆಪ್ಲಿಕಾ ಡಿಸೈನಲ್ಲಿರೋ ಈ ಒಂದು ನಕ್ಷಿ ಡಿಸೈನ್ ಪ್ಯಾಟ್ರನ್ ಇವತ್ತು ಸೆಟ್ಟು ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ಪೆಂಡೆಂಟ್ ವೈಸ್ ಸಖತ್ತಾಗಿ ಬಂದಿದೆ. ಇದು ಫ್ಲವರ್ ಡಿಸೈನ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟು ಪಾಲಿಶ್ನ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು gold ರೆಪ್ಲಿಕಾ ನಿಮಗೆ ಎದ್ದು ಕಾಣಿಸ್ತದೆ, ಅಷ್ಟು ಚೆನ್ನಾಗಿ ಬಂದಿರೋವಂಥದ್ದು. ಆ್ಯಂಡ್ ಜುಮ್ಕಾ ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಡಿಸೈನಲ್ಲಿ ಬರುತ್ತೆ. ಬೀಡ್ಸ್ ಕೂಡ ನಿಮಗೆ ಎರಡು ಸೈಜಲ್ಲಿ ಬೀಡ್ಸ್ ಬರುತ್ತೆ, ಬಟ್ ಸೇಮ್ ಒಂದೇ ಥರದ ಬೀಡ್ಸ್ ಬರುತ್ತೆ ಇದರಲ್ಲಿ. ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು ಅಂದರೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್, ಲಾಸ್ಟಲ್ಲಿ ಗ್ರೀನ್ ಬೀಡ್ಸ್ ಕೂಡ ಬರುತ್ತೆ. ಇದರ ಪ್ರೈಸ್ ನಿಮಗೆ nine eighty rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಲಕ್ಷ್ಮಿ ಡಿಸೈನ್ ಶಾರ್ಟ್ ನೆಕ್ಲೆಸ್ಸು. ಇದು ಆಲ್ರೆಡಿ ತುಂಬ ಟ್ರೆಂಡಿಂಗ್ ಆಗಿ ಫಾಸ್ಟ್ ಮೂವಿಂಗಲ್ಲಿ ಓಡ್ತಾ ಇದೆ. ಬಟ್ ಮತ್ತೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ ಸಾಕಷ್ಟು ಜನ ಇದನ್ನು ರೀಸ್ಟಾಕ್ ಮಾಡ್ಸೋಕ್ಕೆ ಕೇಳಿದ್ರಿ, ಸ್ಟಾಕ್ ಖಾಲಿ ಆಗಿಬಿಟ್ಟಿತ್ತು.
ಇವಾಗ ಮತ್ತೆ ನಾನು ರೀಸ್ಟಾಕ್ನ ಮಾಡಿಸಿದ್ದೀನಿ, ಹಾಗಾಗಿ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅಂದರೆ ಇದನ್ನು ಸ್ಟಾಕ್ ಅವೈಲೇಬಲ್ ಇದೆ, ಇವಾಗ ನೀವು ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನಿಮಗೆ ಗಜಲಕ್ಷ್ಮಿ ಟೈಪಲ್ಲಿ ಬರುತ್ತೆ. ಹಾಗೆಯೇ gold ಪಾಲಿಶ್ ಆಗಿರೋದ್ರಿಂದ ಸಖತ್ತಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಚೈನ್ ಟೈಪ್ಗೆ ನಿಮಗೆ ಡಾಲರ್ ಡಾಲರ್ ಥರ ತ್ರೀ ಡಿಯಲ್ಲಿ ಲಕ್ಷ್ಮಿ ಲಕ್ಷ್ಮಿ ಇರೋದು ಇದರ ಹೈಲೈಟ್ ಆಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಪಿಕಾಕ್ ಡಿಸೈನ್ ಇರುವಂತಹ ಈ ಒಂದು ಸರ ತುಂಬ ಚೆನ್ನಾಗಿ ಬಂದಿದೆ ಗೈಸ್. ಮಲ್ಟಿ ಕಲರಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ನಿಮಗೆ ನವಿಲ್ ಬಂದು ನವಿಲ್ಗೆ ರೆಕ್ಕೆ ಬಂದಿರೋ ಥರ ಒಂದು ಪ್ಯಾಟರ್ನಲ್ಲಿ ಮಾಡಿರೋವಂಥದ್ದು. ಆ್ಯಂಡ್ ಬೀಡ್ಸ್ ಕೂಡ ಇದರಲ್ಲಿ ನಿಮಗೆ ಟೂ ಟೈಪಲ್ಲಿ ಬೀಡ್ಸ್ ಬರುತ್ತೆ, ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಬರುತ್ತೆ. ಲಾಸ್ಟಲ್ಲಿ ಗ್ರೀನ್ ಬೀಡ್ಸ್ ಆ್ಯಡ್ ಆಗಿರುತ್ತೆ. ಜುಮ್ಕಾ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಸೇಮ್ ಸೇಮ್ ಸಿಮಿಲರ್ ಸಿಮಿಲರ್ ಥರನೇ ಬಂದಿದೆ. ಆ್ಯಂಡ್ ಇದು ಪೆಂಡೆಂಟ್ ತುಂಬ ಚೆನ್ನಾಗಿ ಬಂದಿದೆ. ಪ್ರೈಸ್ಗಳು ಕೂಡ ಅಷ್ಟೇ, ಎಲ್ಲ ಒಂದೇ ರೇಂಜಲ್ಲಿದೆ. ನಿಮ್ಗೆ ಯಾವ ಥರ ಪೆಂಡೆಂಟ್ ಬೇಕು ನೋಡ್ಬಿಟ್ಟು ಆ ಪೆಂಡೆಂಟಲ್ಲಿ ನೀವು ಬೈನ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಲಕ್ಷ್ಮಿ ಬಂದ್ಬಿಟ್ಟು ನಿಮಗೆ ತ್ರೀ ಡಿ ಲಕ್ಷ್ಮಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ತ್ರೀ ಫೋರ್ ಲೆಂತಲ್ಲಿ ಉದ್ದ ಬರುತ್ತೆ. ಪ್ರೈಸ್ ಇದು ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗೈಸ್, ಇದು ನಿಮಗೆ ಮಲ್ಲಿಗೆ ದಿಂಡು ಥರ ಬರುತ್ತೆ, ಫ್ಲವರ್ ಥರ. ಸೊ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ, ಫ್ರೇಗ್ರೆನ್ಸ್ ಸಖತ್ತಾಗಿರುತ್ತೆ. ತುಂಬ ಜನ ರಿಕ್ವೆಸ್ಟ್ ಮಾಡೋದಕ್ಕೆ ಆಫ್ಟರ್ ಲಾಂಗ್ ಟೈಮ್ ನಾನು ಇದನ್ನು ಮತ್ತೆ ತರಿಸಿದ್ದೀನಿ. ತುಂಬ ಸಾಫ್ಟಾಗಿ ಕೂಡ ಇದೆ. ಇದ್ದದಕ್ಕೆ ಒಂದಕ್ಕೆ ಪ್ರೈಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ನೀವು ಬುಕ್ಕಿಂಗ್ ಮಾಡ್ಕೋತಿರಲ್ಲ, ಅದ್ರ ಜೊತೆ ಕಳಿಸ್ಕೊಡ್ತೀನಿ. ಸಪ್ರೇಟಾಗಿ ಒಂದನ್ನೇ ಕಳಿಸಿ ಅಂದರೆ ಆಗೋದಿಲ್ಲ. ಸೊ ಬುಕ್ಕಿಂಗ್ ಜೊತೆಗೆ ಇದನ್ನು ಕಳಿಸ್ಕೊಡ್ತೀನಿ, ಫಿಫ್ಟಿ ರುಪೀಸ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇವಾಗ ತೋರಿಸೋದೆಲ್ಲ ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥದ್ದು ನೋಡ್ತಾ ಇರ್ಬೋದು. ಇದು ಟಚ್ ಮಾಡೋದಕ್ಕೆ ವಾವ್ ಥರ ಇದೆ. ಇದು ಬಂದ್ಬಿಟ್ಟು ನೀವು ಚೋಕರ್ ಆದರೂ ಯೂಸ್ ಮಾಡ್ಬೋದು, ನೆಕ್ಲೆಸ್ ಆದರೂ ಯೂಸ್ ಮಾಡ್ಬೋದು. Because ಇದರಿಂದ ಇನ್ನೂ ಲೆಂತಿ ಚೈನ್ ಇದೆ, ಹಾಗಾಗಿ ನೀವು ಎರಡನ್ನೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಜುಮ್ಕಾ ನೋಡಿ, ಈ ಥರ ಬ್ಯೂಟಿಫುಲ್ ಆಗಿ ಕ್ಯೂಟ್ ಆಗಿ ಸ್ಮಾಲ್ ಜುಮ್ಕಾ ಬರುತ್ತೆ. ನೀವು ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ಗಳನ್ನ ಯಾವುದೇ ಸ್ಯಾರಿ, ಡ್ರೆಸ್ಸಸ್, ಲೆಹೆಂಗಾ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿರುವಂಥ ನಾನ್ ಐಡಲ್ ಚೋಕರ್ ಇದಾಗಿರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸೆವೆನ್ ನೈಂಟಿ ನೈನ್ ರುಪೀಸ್, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಪ್ರೀಮಿಯಂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಪ್ಯೂರ್ ಏಡಿ ಸ್ಟೋನಲ್ಲಿರುವಂಥ ಒಂದು ನೆಕ್ಲೆಸು. ಇದ್ರ ಕ್ರಿಸ್ಟಲ್ ಸ್ಟೋನ್ ಬಂದ್ಬಿಟ್ಟು ವೈನ್ ಕಲರಲ್ಲಿ ಬರುತ್ತೆ. ಇದು ನೀವು ಅವಾಗೆ ಅದಕ್ಕಿಂತ ಸ್ವಲ್ಪ ದಿನಗಳ ಮುಂಚೆ ಇದರಲ್ಲಿ ಶಾರ್ಟ್ ಅಂದರೆ ಸ್ವಲ್ಪ ಚಿಕ್ಕದನ್ನ ನೋಡಿದ್ರಿ, ಬಟ್ ಅದು ಲೆಂತ್ ತುಂಬ ಚಿಕ್ಕ ಆಯಿತು. ಬಟ್ ಇದು ಸ್ವಲ್ಪ ಬಿಗ್ ಸೈಜಲ್ಲಿದೆ. ಆ್ಯಂಡ್ ನಿಮಗೆ ಇದು ಎಲ್ಲ ಥರ ಫಂಕ್ಷನ್ಗೂ ಕೂಡ ನಿಮಗೆ ಯೂಸ್ ಆಗುತ್ತೆ. ನಾನು ಆವಾಗೇ ಹೇಳ್ದಂಗೆ ಪ್ರೀಮಿಯಂ ಕ್ವಾಲಿಟಿ ಐಟಮ್ಸ್ ಆದರೆ ನೀವು ಎಲ್ಲ ಥರ ಫಂಕ್ಷನ್ಗೆ ಆ್ಯಂಡ್ ಎಲ್ಲ ಥರ ಪಾರ್ಟಿ ವೇರ್ ಅಥವಾ ಟ್ರೆಡಿಷ್ನಲ್ ವೇರ್ ಎರಡಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಇದು ನೆಕ್ಕಿಗೆ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಶಾರ್ಟ್ ಅಲ್ವಾ, ಹಾಗಾಗಿ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ನೋಡಿ ಇವಾಗ ನನ್ನ ಕೈ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ಇದು ಎಷ್ಟು ಉದ್ದ ಇದೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗು. ಕ್ವಾಲಿಟಿ ವೈಸ್ ಸಖತ್ತಾಗಿದೆ ಗೈಸ್ ನಿಜವಾಗೂ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು This beautiful ಆಗಿರುವಂಥ ಕುಂದನ್ ಟೈಪ್, ಮೀನ್ಸ್ ಜಾಡು ಕುಂದನ್ ಬರುತ್ತಲ್ಲ ಪ್ಯೂರು, ಅದೇ ಥರದಲ್ಲಿ ನಾವು ಫಸ್ಟ್ ಕಾಪಿನ ಮಾಡಿಸಿರುವಂಥದ್ದು. ಫಸ್ಟ್ ಕಾಪಿ ಕೂಡ ನಿಮಗೆ ಪ್ಯೂರ್ ಥರನೇ ಕಾಣಿಸ್ತಿದೆ, because ಇದರಲ್ಲಿರೋ ಕ್ರಿಸ್ಟಲ್ ಕೂಡ ಪ್ಯೂರ್ ಕ್ರಿಸ್ಟಲ್ ಆಗಿರುತ್ತೆ. ಹಾಗೇನೇ ಸಿ ಝೆಡ್ ಸ್ಟೋನ್ ಅಲ್ಲ, ಇದು ಪ್ಯೂರ್ ಪ್ಯೂರ್ ಏಡಿ ಸ್ಟೋನ್ ಆಗಿರುತ್ತೆ. ಹಾಗಾಗಿ ಇದು ಇಷ್ಟು ಗ್ರ್ಯಾಂಡ್ ಆ್ಯಂಡ್ ರಿಚ್ ಲುಕ್ನ ನಿಮಗೆ ಕೊಡುತ್ತೆ. ಸಿಕ್ಕಾಬಟ್ಟೆ ಚೆನ್ನಾಗಿದೆ ಗೈಸ್. ಕ್ವಾಲಿಟಿ ವೈಸ್ ಅಂತೂ ಟಚ್ ಮಾಡೋದಕ್ಕೇ ವಾವ್ ಥರ ಫೀಲ್ ಇದೆ. ಇದಂತೂ ಎಷ್ಟು ಸಾಫ್ಟ್ ಆಗಿದೆ ಅದೇ ಥರ ಇದೆ ನಿಮಗೆ. ಈವನ್ ಇದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದರೆ ನೀವೇ ಮದುವೆ ಹುಡುಗಿ ಆಗಿದ್ರು ಕೂಡ ನಿಮ್ಮದೇ ಲೆಹೆಂಗಾ, ರಿಸೆಪ್ಷನ್ ಲೆಹೆಂಗಾಗೂ ಕೂಡ ನೀವು ಹಾಕೋಬೋದು. ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಆ್ಯಂಡ್ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕ್ಯೂಟ್ ಆಗಿರುವಂತಹ gold ರೆಪ್ಲಿಕಾದಲ್ಲಿ ಪ್ಯೂರಲ್ಲಿ ಏಡಿ ಸ್ಟೋನ್ ನಿಮಗೆ ಬೇಕು ಅನ್ನೋದು ನೋಡ್ಬೋದು. ಇದು ಬಂದ್ಬಿಟ್ಟು ಸ್ಪೆಷಾಲಿಟಿ ಕೃಷ್ಣ ಬರುತ್ತೆ. ಕೃಷ್ಣನ ಜೊತೆ ತ್ರೀ ಡಿ ಕೃಷ್ಣ ಜೊತೆಗೆ ಹಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಾಮಧೇನು ಜೊತೆಗಿರೋ ಕೃಷ್ಣ ತುಂಬ ಚೆನ್ನಾಗಿ ಬಂದಿರುವಂಥ ಒಂದು ಒಳ್ಳೆ quality and super duper pattern ಅಂತ ಹೇಳ್ಬೋದು. ನೀವಿಲ್ಲಿ ನೋಡಿದ್ರೆ ಸೇಮ್ ಇಯರಿಂಗ್ಸಲ್ಲೂ ಕೂಡ ಅದೇ ಥರ ಇದೆ. ಆ್ಯಂಡ್ ಇದರಲ್ಲಿರೋ ಕ್ರಿಸ್ಟಲ್ ಕೂಡ ಪಿಂಕಲ್ಲಿ ಬಂದಿರೋದ್ರಿಂದ ಪಿಂಕ್, ವೈಟ್ ಮತ್ತು gold ಆಲ್ಮೋಸ್ಟ್ ಎಲ್ಲ ಥರ ನಿಮ್ಮ ಡ್ರೆಸ್ಸಸ್, ಸ್ಯಾರೀಸ್ಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ಟೂ ಫಿಫ್ಟಿ ರುಪೀಸ್, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಬೀಡ್ಸ್ ಇವಾಗ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ. ಅದರಲ್ಲಿ ನಾನು ನಿಮಗೆ ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಇದೆಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್? ನಿಜವಾಗೂ ನಾನು ವೇರ್ ಮಾಡೋ ಕೂಡ ಟ್ರೈ ಮಾಡಿದೆ, ಸಖತ್ ವಾವ್ ಲುಕ್ನ ಕೊಡ್ತಾ ಇದೆ. ಇದರಲ್ಲಿ ಸ್ಪೆಷಾಲಿಟಿನೇ ನೋಡಿ, ಇದಕ್ಕೆ ನೆತ್ತಿ ಚುಟಿ ಕೂಡ ಬಂದಿದೆ, ಅಂದರೆ ಮಾಂಟಿಕ ಬೈತಲೆ ಬೊಟ್ಟು ಅದು ಕೂಡ ಬಂದಿದೆ. ಇದನ್ನ ನೀವು ಎಲ್ಲ ಥರ ಲೆಹೆಂಗಾಗಳಿಗೂ ಹಾಕೋಬೋದು, ಸ್ಯಾರಿಗಳಿಗೂ ಹಾಕೋಬೋದು. Particular green sari, white sari, pink sari ಅಂತಲ್ಲ, ನೀವು ಯಾವುದೇ ಕಲರ್ ಸ್ಯಾರಿ ಆದರೂ ನೀವು ಹಾಕೋಬೋದು. ಅಷ್ಟು ಚೆನ್ನಾಗಿದೆ. ನೀವು ಯಾವುದೇ ಮದುವೆ, ರಿಸೆಪ್ಷನ್, ಗೃಹ ಪ್ರವೇಶ, ಮಗು ನಾಮಕರಣ ಪ್ರತಿಯೊಂದಕ್ಕೂ ನೀವು ಇದನ್ನು ಯೂಸ್ ಮಾಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ತುಂಬ ಗ್ರ್ಯಾಂಡ್ ಆ್ಯಂಡ್ ರಿಚ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ವೈಟ್ ಬೀಡ್ಸಲ್ಲಿ ಅನ್ನೋದು ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ವೈಟ್ ಬೀಡ್ಸ್ ಆಗಿರುತ್ತೆ. ಜೊತೆಗೆ ನಿಮಗೆ ಇದರಲ್ಲಿ ಕುಂದನ್ ಥರ ಇರುವಂಥ ಒಂದು ಪ್ಯೂರಲ್ಲಿ ಕುಂದನ್ ಬರುತ್ತಲ್ಲ, ಆ ಥರದಲ್ಲಿ ಬಂದಿದೆ ಇದೊಂದು ಡಿಸೈನು, ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಇರೋದು. ಇದು ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ವೈಟ್, gold, ಪಿಂಕ್, ಗ್ರೀನ್ ಎಲ್ಲ ಮಿಕ್ಸ್ ಇರೋದ್ರಿಂದ ಇದನ್ನು ಕೂಡ ಅಷ್ಟೇ ನಿಮ್ಗೆ ಎಲ್ಲ ಥರದಕ್ಕೂ ಮ್ಯಾಚ್ ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಸ್ಪೆಷಾಲಿಟಿನೇ ಅದು ಗೈಸ್. ನೀವು ಯಾವುದೇ ಥರ ಸ್ಯಾರಿ, ಡ್ರೆಸ್ಸಸ್, ಲೆಹೆಂಗಾ ಹಾಕೊಂಡು ಕೂಡ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅದೇ ಇದರ ಸ್ಪೆಷಾಲಿಟಿ ಆಗಿರುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ನೀವು ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ಒಂದು ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ರೆಗ್ಯುಲರ್ ಪ್ರೈಸು ಸಾವಿರದ ಎಂಟುನೂರು ರೂಪಾಯಿ ಪ್ಲಸ್ ಸಮಥಿಂಗ್ ಆಗುತ್ತೆ. But offer price just thousand two hundred rupees free shipping ಆಗುತ್ತೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಡೆಫಿನೆಟ್ಲಿ ನಿಮ್ಗೆ ಎಲ್ಲರೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ, ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.